ರೋಟರಿ ಕ್ಲಬ್ ದಾಂಡೇಲಿ ಹಾಗೂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ದಾಂಡೇಲಿ ಮತ್ತು ಹುಬ್ಬಳ್ಳಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ ಮಾರ್ಚ್ ಏಳರಂದು ಹಮ್ಮಿಕೊಳ್ಳಲಾಗಿದೆ ಎಂದು ದಾಂಡೇಲಿ ನಗರದ ರೋಟರಿ ಕ್ಲಬ್ ಅಧ್ಯಕ್ಷ ರಾಹುಲ್ ಬಾವಾಜಿ ತಿಳಿಸಿದರು.
ರೋಟರಿ ಶಾಲೆಯ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನುರಿತ ಕ್ಯಾನ್ಸರ್ ತಜ್ಞ ವೈದ್ಯರ ತಂಡದ ವತಿಯಿಂದ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರ್ಚ್ ಏಳು ಶುಕ್ರವಾರದಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದರ ಉಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಹೇಳಿದರು. ರೋಟರಿ ಕ್ಲಬ್ನ ಸಮುದಾಯ ಸೇವಾ ನಿರ್ದೇಶಕರಾದ ಪ್ರಕಾಶ್ ಶೆಟ್ಟಿ ಮಾತನಾಡಿ, ದೀರ್ಘಕಾಲ ಬಾಯದ ಹುಣ್ಣು, ಗಡ್ಡೆಯ ತ್ವರಿತ ಬೆಳವಣಿಗೆ, ಧ್ವನಿಯ ಬದಲಾವಣೆ, ನುಂಗಲು ತೊಂದರೆ, ಮುಟ್ಟು ನಿಂತ ಮೇಲೆ ಪುನಃ ಅನಿಯಮಿತ ಮುಟ್ಟಾಗುವುದು, ಬಿಳಿಯ ಮುಟ್ಟು ಹೋಗುತ್ತಿದ್ದರೆ, ಸ್ತನಗಳಲ್ಲಿ ಗಂಟು, ವಿಪರೀತ ಮೈಕೈ ನೋವು ಈ ರೀತಿಯ ಲಕ್ಷಣಗಳು ಕಂಡು ಬಂದವರು ತಪಾಸಣೆ ಮಾಡಿಸಬಹುದೆಂದರು. ರೋಟರಿ ಕ್ಲಬ್ನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್ ಮಾತನಾಡಿ, ತಪಾಸಣೆ ವೇಳೆ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವ ಅನಿವಾರ್ಯವಿದ್ದಲ್ಲಿ, ರೋಗಿಯು ಬಡವನಾಗಿದ್ದರೆ ಅಂತವರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಹುಬ್ಬಳ್ಳಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡಿಸುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಸಾರ್ವಜನಿಕರು ತಪಾಸಣೆಗೆ ಬರುವಾಗ ಆಧಾರ್ ಕಾರ್ಡ್ ಮತ್ತು ಬಿಪಿಎಲ್ ಕಾರ್ಡ್ ಅನ್ನು ತರಬೇಕಾಗಿ ತಿಳಿಸಿದ್ದಾರೆ.
ದೀರ್ಘಕಾಲದ ಮಾಯದ ಹುಣ್ಣು ಅಂದ್ರೆ ಯಾರೋ ಗಾಯ ಆಗಿದೆ, ಅದು ಗುಣ ಆಗ್ತಿರುವಂತಂದ್ರೆ ತುಂಬಾ ಪ್ರಾಬ್ಲಮ್ ಇದೆ ಅಂಥವ್ರು ಅದನ್ನ ಒಮ್ಮೆ ತೋರಿಸ್ಕೊಳ್ಬೋದು. ಇದರಲ್ಲಿ ಏನಾದ್ರು ಕ್ಯಾನ್ಸರ್ಸ್ ಇದೆಯಾ ಏನೋ ಚೆಕ್ ಮಾಡ್ಕೊಳ್ಬೋದು ಒಂದು. ಆಮೇಲೆ ಏನಾದರೂ ಗಡ್ಡೆ ರೀತಿ ಇದ್ರೆ, ಇಲ್ಲ ಗಂಟು ಇದ್ರೆ, ಅದು ಬೆಳೀತಾ ಹೋಗ್ತಾ ಇದ್ರೆ ಬಾಡಿಯಲ್ಲಿ, ಅದನ್ನ ತಂದು ತೋರಿಸ್ಕೊಂಡು ಹೋಗ್ಬೋದು. ಆಮೇಲೆ ಧ್ವನಿಯ
हॉस्पिटल दांडेली में इसका चेकअप होगा। ये इसके हाँ जी, ये जो है कैंसर जो है बहुत भयावह बीमारी है। अगर इसका पहला और दूसरा चरण में हमको मालूम पड़ जाए तो हम जो है इससे नुकसान से बचाया जा सकता है। जो भी हमारे महानुभाव लोग हैं उनको बचाया जा सकता है, क्योंकि चौथे स्टेप में जाने के बाद मुमकिन नहीं है। काफ़ी हम लोग के इसमें हम लोग काफ़ी डोनेट किए हैं कैंसर से पीड़ित जो भी है, लेकिन सफलता मिला नहीं है। हम लोग रोटरी क्लब की तरफ से कई बार जो है हम लोग डोनेट करके दिए हैं, लेकिन सफलता मिला नहीं है। तो ये अच्छा कैंप हुआ है। हमारे डॉक्टर साहब इसके इवेंट चेयरमैन हैं और हमारे प्रेसिडेंट राहुल बाबा जी जो प्रेसिडेंट हैं उनके प्रेसिडेंटशिप में ये हो रहा है।
ಏಳನೇ ತಾರೀಕು ಅಂದ್ರೆ ನಾಳೆ ಹತ್ತು ಗಂಟೆಗೆ, ಹತ್ತರಿಂದ ಮೂರು ಗಂಟೆಗೆ ಜನರಲ್ ಹಾಸ್ಪಿಟಲ್ ದಾಂಡೇಲಿಯಲ್ಲಿ ಹಮ್ಮಿಕೊಳ್ತಿದ್ದೀವಿ. ಸೊ ಎಲ್ಲರಿಗೂ ಏನು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಇದ್ರದ್ದು ಏನು ಕ್ಯಾಂಪ್ ಇದೆ, ಎಲ್ಲರೂ ಕೂಡ ಇದ್ರದ್ದು ಬೆನಿಫಿಟ್ ತಗೋಬೇಕು.
ಜನರಿಗೆ ಈಗ ಈಗಿನ ಕಾಲದಲ್ಲಿ ಭಾಳಷ್ಟು ಜನರಿಗೆ ಕ್ಯಾನ್ಸರ್ ಅನ್ನೋ ಕಾಯಿಲೆ ಗೊತ್ತಾಗ್ಲಾರ್ದೆ ಬರ್ತಾ ಇದೆ. ಫಸ್ಟ್ ಸ್ಟೇಜಲ್ಲಿ ಸ್ವಲ್ಪನೂ ಕೂಡ ಸಿಮ್ಟಮ್ಸ್ ಇರುವುದಿಲ್ಲ. ಡೈರೆಕ್ಟ್ ಫೋರ್ ಸ್ಟೇಜಿಗೆ ಹೋದ್ಮೇಲೆ ಸಿಮ್ಟಮ್ಸ್ ಬಂದು ಭಾಳಷ್ಟು ಜನ ತೊಂದರೆಯಲ್ಲಿ ಸಿಕ್ಕಾಕೊಳ್ತಾರೆ. ಆಮೇಲೆ ಫೋರ್ ಸ್ಟೇಜಲ್ಲಿ ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಫಸ್ಟ್ ಸ್ಟೇಜಲ್ಲೇ ಕೆಲವೊಂದು ಸಿಮ್ಟಮ್ಸ್ಗಳನ್ನು ಅವರಿಗೆ ಗೊತ್ತಾದರೆ ಅದನ್ನು ಅವಾಗೇ ತೋರಿಸಿ, ಚೆಕಪ್ ಮಾಡಿಸಿ, ಇದು ಮಾಡೋ ವ್ಯವಸ್ಥೆ ನಾವು ಈಗ ಮಾಡ್ತಾ ಇದ್ದೀವಿ. ಸೊ ಈಗ ಇದರಲ್ಲಿ ಫ್ರೀ ಚೆಕಪ್ ಕೂಡ, ಪ್ಲಸ್ ಅವ್ರು ಅತಿ ಬಡವರ ಇದ್ದವ್ರಿಗೆ ಫ್ರೀ ಬಯೋಪ್ಸಿ ಮತ್ತು ಟ್ರೀಟ್ಮೆಂಟ್ ಕೂಡ ಸೌಲಭ್ಯ ಮಾಡ್ತಾ ಇದ್ದೀವಿ. ಟ್ರೀಟ್ಮೆಂಟ್ ಇಲ್ಲಿ ಆಗೋದಿಲ್ಲ, ಟ್ರೀಟ್ಮೆಂಟ್ ಹುಬ್ಳಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಮಾಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅವ್ರು ತೊಗೊಂಡು ಬಂದರೆ ಆಯಿತು. ಅದನ್ನು ಆದಷ್ಟು ನಾವು ಕ್ಯಾಂಪದಲ್ಲಿ ಯಾರ್ಯಾರು ಇದು ಮಾಡ್ತಾ ಇದ್ದಾರೆ ಅವ್ರಿಗೆ ಫ್ರೀದಲ್ಲಿ ಮಾಡೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಕ್ರೀನಿಂಗು ಮತ್ತು ಚೆಕಪ್ ಅಷ್ಟೇ ಆಗುತ್ತೆ. ನಿಮಗೆ ಬಯೋಪ್ಸಿ ಮತ್ತು ಟ್ರೀಟ್ಮೆಂಟ್ ಏನಾದರೂ, ಸರ್ಜಿಕಲ್ ಟ್ರೀಟ್ಮೆಂಟ್ ಏನಾದ್ರು ಇದ್ದರೆ ಅಲ್ಲಿ ಹೋದರೆ ನಾವು ಫ್ರೀ, ಆದಷ್ಟು ಫ್ರೀ, ಟ್ರೀಟ್ಮೆಂಟ್ಲೆಸ್, ಇದು ಕಾಸ್ಟ್ಲೆಸ್ ಇದು ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಬಡವರಿಗಂತೂ ಆದಷ್ಟು ಬಯೋ ಬಯೋಪ್ಸಿ ಎಲ್ಲನೂ ಫ್ರೀದಲ್ಲಿ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ.
ಹಾಸ್ಪಿಟ್ಲ್ ಇದೆಯಲ್ಲ, ಅದು ಮೇಜರ್ ಆಗಿ ಆ, ಬಂದಿರ್ತದೆ. ಸೊ ಮುಂದಿನ ದಿವಸದಲ್ಲಿ ಆ, ಏನೆಲ್ಲ ಟ್ರೀಟ್ಮೆಂಟ್ ಆಗಬೇಕು, ಮೇಜರ್ ಆಗಿ ಅಲ್ಲಾಗಬೇಕು, ಅದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಹುಬ್ಳಿಯವರು ನೋಡ್ತಾರೆ. ಸೊ ಅವರು ಬಂದಿರ್ತಾರೆ ನಾಳೆ ದಿವಸ.
ತುಂಬಾ ಭಯ ಪಡ್ತಾರೆ, ಆದ್ರೆ ಯಾರೂ ಭಯ ಪಡುವಂತ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಡಾಕ್ಟರ್ ಹೇಳಿದ ಹಾಗೆ, ಆ, ನಮ್ಮ ಇವೆಂಟ್ ಚೇರ್ ಹೇಳಿದ ಹಾಗೆ, ಆ, ಅದನ್ನ ಸ್ಕ್ರೀನಿಂಗ್ ಮಾಡ್ಕೋಬೇಕು ನಾವು. ಪ್ರತಿ ವರ್ಷ ಕೂಡ ಚೆಕ್ ಮಾಡ್ಕೊಂಡು ಏನೂ ತಪ್ಪಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಇಲ್ಲ ಅಂತ ಹೇಳಿ ಭಾವನೆಯಿಂದ ಹೋಗ್ಬೇಕು ನಾವು. ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜ್ ಇದ್ದರೆ ಇಮಿಡಿಯೇಟ್ ಕ್ಯೂರ್ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಮೆಡಿಸಿನ್ಸ್ ಬಂದಿದೆ. ಫೋರ್ತ್ ಸ್ಟೇಜಿಗೆ ಹೋದ ನಂತರ ರಿಕವರಿ ಮಾಡ್ಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಇದೆ, ಆಗುದಿಲ್ಲ. ಹಾಗಾಗಿ ಜನರು ಪ್ರತಿಯೊಬ್ಬರು ಕೂಡ ಇದು ಬರಬೇಕಿದ್ರೆ ಬೆನಿಫಿಟ್ ಅನ್ನ ತಗೊಳ್ಬೇಕು. ಯಾಕಂದ್ರೆ ನಾವು ರೋಟರಿ ಕ್ಲಬ್ನವರು ಸಾರ್ವಜನಿಕವಾಗಿ ಹಲವಾರು ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದೇವೆ. ದಾಂಡೇಲಿ ಮತ್ತು ಸುತ್ತಮುತ್ತಲಿನ ಜನರಿಗೆ ಅದರ ಅನುಕೂಲ ಆಗಬೇಕು ಅನ್ನೋ ಒಂದೇ ಉದ್ದೇಶದಿಂದ. ಹಾಗಾಗಿ ಆ, ರೋಟರಿ ಕ್ಲಬ್ ದಾಂಡೇಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಮತ್ತು ಸೂಪರ್ ಸ್ಪೆಷಾಲಿಟಿ ಹುಬ್ಬಳ್ಳಿಯಿಂದ ಅವರು ಡಾಕ್ಟರ್ಸ್ ಟೀಮ್ ಬರ್ತಾರೆ, ಆಲ್ ಎಕ್ವಿಪ್ಮೆಂಟ್ಸ್ ಬರ್ತಾ ಇದ್ದಾರೆ. ನಾಳೆ ಸರಿಸುಮಾರು ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಇರ್ತದೆ ಕಾರ್ಯಕ್ರಮ. ಹಾಗಾಗಿ ಜನರು ಆ, ಬೆಳಿಗ್ಗೆ ಬಂದು ಅವರ ನೋಂದಣಿಯನ್ನು ಮಾಡ್ಕೊಳ್ಬೇಕು. ಆ, ಇಲ್ಲಿ ಯಾರ ಅವ್ರು ಮತ್ತೆ ಕಂಪಲ್ಸರಿ ಆಗಿ ಆಧಾರ್ ಕಾರ್ಡ್ ಮತ್ತೆ ಅವರು ಇದನ್ನ B P L ಕಾರ್ಡನ್ನ ಹಿಡ್ಕೊಂಡು ಬರ್ಬೇಕು.
B P L
ಯಾರಾದ್ರೂ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಅವರಿಗೆ ಆದಷ್ಟು ನಾವು ಅತೀ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಬೇಕಿದ್ರೆ ಇಲ್ಲಿ ಎಲ್ಲವನ್ನ ಫ್ರೀ ಕೊಡ್ತೀವಿ ನಾವು. ಈಗ ಫರ್ದರ್ ಚಿಕಿತ್ಸೆ ಏನಾದ್ರು ಬೇಕಿದ್ರೆ ಹುಬ್ಳಿ ಕಳಿಸ್ತಾ ಇದ್ದೀವಿ. ಅಲ್ಲಿ ಅವರಿಗೆ ಅತೀ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ಮಾಡಲಿಕ್ಕೆ, ಇನ್ನೂ ಅತೀ ಬಡವರಿಗೆ ಫ್ರೀ ಚಿಕ ಚೆಕಪ್ ಕೂಡ ಮತ್ತೆ ಸಾರಿ ಬಯಾಪ್ಸಿಯನ್ನು ಮಾಡ್ಲಿಕ್ಕೆ ಕೂಡ ನಾವು ಟ್ರೈ ಮಾಡ್ತಾ ಇದ್ದೀವಿ.
biopsy.
ಈ ಸಂದರ್ಭದಲ್ಲಿ ಕ್ಲಬ್ನ ಖಜಾಂಚಿ ಲಿಯೋ ಪಿಂಟೋ, ಡಾಕ್ಟರ್ ಅನೂಪ್ ಮಾಡದೊಳಕರ್, ಸುಧಾಕರ್ ಶೆಟ್ಟಿ, ಆರ್ಪಿ ನಾಯ್ಕ್ ಉಪಸ್ಥಿತರಿದ್ದರು. Canara plus news, Dandeli.